ಸಿಂಹರಾಶಿಯವರ ಫಲ ಏನಾಗಿದ್ರೆ, ಸಿಂಹರಾಶಿಯವರಿಗೆ ಈಗಾಗಲೇ ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ. ದುಃಖ ತಪ್ತರಾಗಿದ್ದೀರಿ, ಆರೋಗ್ಯ ಭಯ, ಅನಾರೋಗ್ಯದ ಚಿಂತೆ. ಯಾಕೆ ಹೇಳಿ? ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಕೇಂದ್ರ ಸ್ಥಿತಿಯಲ್ಲಿ ಶನಿ ಮಹಾತ್ಮ ಇದ್ದಾನೆ. ಒಂದು ಕಡೆಯಲ್ಲಿ ಸುಖ, ಮತ್ತೊಂದು ಕಡೆಯಲ್ಲಿ ದುಃಖ. ಒಂದು ಕಡೆಯಲ್ಲಿ ಸಂಸಾರದ ಉನ್ನತಿಯ ಚಿಂತೆ, ಮತ್ತೊಂದು ಕಡೆಯಲ್ಲಿ ಜಿಗುಪ್ಸೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರ. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂಕೃತುಶ್ಚಯತಾಂ ಭರ್ತಾಮರ ಜ್ಯೋತಿಷ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿ ವಿಭೂಷಾನೇಕಧಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸಿಂಹರಾಶಿಯವರ ಫಲ ಏನಾಗಿದ್ರೆ, ಸಿಂಹರಾಶಿಯವರಿಗೆ ಈಗಾಗಲೇ ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ. ಭಾಗ್ಯವೃದ್ಧಿ. ಕೆಲವರು ಮಂಗಲ ಕಾರ್ಯ ಮಾಡ್ಕೊಂಡಿದ್ದೀರಿ, ಕೆಲವರು ಮಂಗಲ ಕಾರ್ಯವನ್ನು ಇನ್ನು ಮಾಡೋಣ ಹೇಳುವಂತಹ ತವಕದಲ್ಲಿ, ಕೆಲವರು ದುಃಖ ತಪ್ತರಾಗಿದ್ದೀರಿ, ಆರೋಗ್ಯ ಭಯ, ಅನಾರೋಗ್ಯದ ಚಿಂತೆ. ಯಾಕೆ ಹೇಳಿ? ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಕೇಂದ್ರ ಸ್ಥಿತಿಯಲ್ಲಿ ಶನಿ ಮಹಾತ್ಮ ಇದ್ದಾನೆ. ಆ ಮಹಾತ್ಮನ ದೃಷ್ಟಿ ಬಿತ್ತು ಅಂತಾದ್ರೆ ನಿಮಗೆ ಕಷ್ಟ ಕಾರ್ಪಣ್ಯಗಳು ಇದ್ದದ್ದೇ. ಒಂದಿಲ್ಲೊಂದು ದುಃಖವನ್ನು ಅನುಭವಿಸಬೇಕಾಗ್ತದೆ, ಒಂದಿಲ್ಲೊಂದು ಕಷ್ಟವನ್ನು ಅನುಭವಿಸಬೇಕಾಗ್ತದೆ, ಒಂದಿಲ್ಲ ಒಂದು ಯೋಚನೆಗಳು ಉಂಟಾಗ್ತದೆ. ವ್ಯವಹಾರಗಳಲ್ಲಿ ಸಾಕಷ್ಟು ತೊಂದರೆಗಳನ್ನು ಕಾಣುವಂತಹ ಸಾಧ್ಯತೆ ಇದೆ. ಏಳನೇ ಮನೆಯಲ್ಲಿ ಶನಿ ಇದ್ದದ್ರ ಜೊತೆಯಲ್ಲಿ ಗುರು ಕರ್ಮರಾಶಿಗೆ ಬರ್ತಾ ಇದ್ದಾನೆ. ಹತ್ತನೇ ಮನೆಗೆ ಗಜಕೇಸರಿ ಯೋಗ, ಅಮರ ಯೋಗ, ಎರಡು ಯೋಗಗಳು ಸಂಭವ. ಆ ಯೋಗದ ಫಲದಿಂದ ಸಿಂಹರಾಶಿಯವರು ವರ್ಷಾಂತ್ಯದವರೆಗೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕಾಣ. ಒಂದು ಕಡೆಯಲ್ಲಿ ಸುಖ, ಮತ್ತೊಂದು ಕಡೆಯಲ್ಲಿ ದುಃಖ, ಒಂದು ಕಡೆಯಲ್ಲಿ ಸಂಸಾರದ ಉನ್ನತಿಯ ಚಿಂತೆ, ಮತ್ತೊಂದು ಕಡೆಯಲ್ಲಿ ಜಿಗುಪ್ಸೆ ಇತ್ಯಾದಿಗಳು ಕಂಡು ಬರುವಂತಹ ಸಾಧ್ಯತೆ ಇದೆ ಸಿಂಹರಾಶಿ. ಎಂಟನೇ ಮನೆಯಲ್ಲಿ ರಂಧ್ರಸ್ಥಾನದಲ್ಲಿ ರಾಹು ಇರೋದ್ರಿಂದ ದುಃಖದ ಫಲವನ್ನು ಹೆಚ್ಚಿಸ್ತಾನೆ ರಾಹು. ಎರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ ಧನಲಾಭ, ಆರ್ಥಿಕ ಅನುಕೂಲ, ಕುಟುಂಬದಲ್ಲಿ ಒಳ್ಳೆಯ ರೀತಿಯಂತಹ ಸ್ವಭಾವ ಇತ್ಯಾದಿಗಳು ಕಂಡು ಬರುವಂತಹ ಸಾಧ್ಯತೆ ಇದೆ. ಏಳನೇ ಮನೆಯಲ್ಲಿ ಶನಿ ಇದ್ದಾಗ ನೋಡಿ, ವರ್ಷ ಪೂರ್ತಿ ಇರ್ತಾನಲ್ವೇ, ಈ ಇಸ್ವಿಯಲ್ಲಿ ಪೂರ್ಣ ಕುಂಭರಾಶಿಯಲ್ಲಿ ಕುಂಭರಾಶಿಯಲ್ಲಿದ್ದಾಗ ಸಾಕಷ್ಟು ತೊಂದರೆ ಉಂಟಾಗ್ತದೆ. ವ್ಯವಹಾರ ವ್ಯಾಜ್ಯಗಳು ಬೆಳಿಬಹುದು, ಕೋರ್ಟ್ ಕಚೇರಿಯಲ್ಲಿ ನಿರಂತರವಾಗಿ ಹೋಗಿ ಬಂದು ಮಾಡಬೇಕಾದಂತಹ ಸನ್ನಿವೇಶ ಬರ್ತದೆ. ಪ್ರಯಾಣದಲ್ಲಿ ತೊಂದರೆ ಏನಾದ್ರು ಆದೀತು, ದುಸ್ವಪ್ನಗಳು ಆಗಾಗ ಬೀಳುವಂತಹ ಸಾಧ್ಯತೆ ಇದೆ. ಮಾನಸಿಕವಾದಂತಹ ಒತ್ತಡ ಉಂಟಾದೀತು, ವ್ಯವಹಾರದಲ್ಲಿ ತೊಡಕುಂಟಾಗುವಂತಹ ಸಾಧ್ಯತೆ ಇದೆ. ಭೃತ್ಯಕಾರಕನಾಗಿರುವಂತಹ ಶನಿಯಿಂದ ಹಲವು ರೀತಿಯಾದಂತಹ ಕೆಲಸ ಕಾರ್ಯಗಳು ಹೋಗುವಂತಹ ಸಾಧ್ಯತೆ. ಅರ್ಧಂಬರ್ಧ ಇಂಜಿನಿಯರಿಂಗ್ ಕೊಟ್ಟಿರ್ತೀರಿ, ಮನೆ ಅಪೂರ್ಣ, ಮನೆ ಪೂರ್ಣ ಮಾಡುವುದಕ್ಕಾಗಿ ಹೋರಾಟ ಮಾಡಿ ಬ್ಯಾಂಕಿನಿಂದ ಸಾಲ ಸಿಗುವುದಿಲ್ಲ, ಕೈಗಡ ಕೊಡುವವರಿಲ್ಲ, ಕೆಲಸಗಾರರಿಗೆ ಹಣ ಕೊಡ್ಲಿಕ್ಕೆ ಹಣ ಇಲ್ಲ, ಕೆಲಸ ನಿಂತು ಹೋಗುವಂತಹ ಈ ಎಲ್ಲ ದೋಷ ಪರಿಹಾರಕ್ಕೆ ನೀವೇನ್ ಮಾಡ್ಬೇಕು? ಶನಿ ಶಾಂತಿಯನ್ನು ಮಾಡಿ. ಎಳ್ಳೆಣ್ಣೆಯಲ್ಲಿ ಮುಖ ನೋಡಿ ಶನಿ ದೇವರಿಗೆ ದೀಪ ಹಚ್ಚಿ. ನಿಮ್ಮ ಕಷ್ಟ ನಿವಾರಣೆಗಾಗಿ, ಆರೋಗ್ಯ ಪ್ರಾಪ್ತಿಗಾಗಿ ಸಂಜೀವಿನಿ ಹೋಮ, ಸಂಜೀವಿನಿ ಹೋಮವನ್ನು ಮಾಡಿಸಿ. ಒಂದು ಎಂಟು ಸಾವಿರ ಸಂಜೀವಿನಿ ಜಪವನ್ನು ಮಾಡಿಸಿ, ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಸಪ್ತದ್ರವ್ಯದಿಂದ ಸಂಜೀವಿನಿ ಹೋಮವನ್ನು ಮಾಡಿಸಿಕೊಳ್ಳುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆಯನ್ನು ಕಾಣ, ಆರೋಗ್ಯದಲ್ಲಿ ದಷ್ಟಪುಷ್ಟರಾಗುವಂತಹ ಸಾಧ್ಯತೆಯನ್ನು ಕಾಣ, ಆರೋಗ್ಯದ ವಿಷಯದಲ್ಲಿ ಕಾಳಜಿಯನ್ನು ತೆಗೆದುಕೊಂಡಲ್ಲಿ ನೀವು ಸುಖಿಗಳಾಗುವಂತಹ ಸಾಧ್ಯತೆ ಕಾಣ ಕಾಣಬಹುದು. ಹಾಗಂತ ಅಷ್ಟಮದಲ್ಲಿ ರಾಹು ಇರುವುದರಿಂದ ನಾಗದೋಷ ಇದೆ. ನಾಗದೋಷಕ್ಕೆ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥ ಅದೇನು, ಅಷ್ಟಮದ ರಾಹು ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾದ್ದೇನು, ಉದ್ದಿನ ಕಾಳನ್ನು ದಾನ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಅನುಕೂಲವಾಗ್ತದೆ. ನಿಮ್ಮ ಸಂಖ್ಯೆ ಒಂದು, ನಿಮ್ಮ ದಿಕ್ಕು ಪೂರ್ವ ಮತ್ತು ದಕ್ಷಿಣ ದಿಕ್ಕು. ನೀವು ಬಳಸಬೇಕಾದಂತಹ ಬಟ್ಟೆ ಕೆಂಪು. ಜೊತೆಯಲ್ಲಿ ನೀವು ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡುವುದರಿಂದ, ಅರ್ಕ ಶಂಭುರದ ಶಂಭುವಿನ ಆರಾಧನೆಯನ್ನು ಮಾಡುವುದರಿಂದ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತಾಯಿಯಂತಹ ಪಾರ್ವತಿ ದೇವಿಯ ದರ್ಶನವನ್ನು ಅಲ್ಲಿ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಅನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಇದೆಲ್ಲವನ್ನು ನೀವು ಅನುಸರಿಸಿದಾಗ ನಿಮಗೆ ಈ ಇಸ್ವಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕ್ಷೇಮವಾಗಿ ಶುಭ ವಸ್ತು ಮಂಗಳವಾಗಲಿ.